ರಾಮು, ಶಾಲೆಗೆ ಬಿಡ್ತೀನಿ.
ಆಯ್ತಮ್ಮ, ಬ್ಯಾಗ್ ತರ್ತೀನಿ.
ರಾಮು, ಶಾಲೆಯಲ್ಲಿ ಯಾರ ಜೊತೆ ಜಗಳ ಆಡ್ಬೇಡಪ್ಪ, ಹುಷಾರು.
ಆಯ್ತಮ್ಮ, ಬಾಯ್.
ನನ್ ಮಗು ರಾಮುನೇ ನನಗೆ ಸರ್ವಸ್ವ. ದೇವರೇ, ಏನೇ ಕಷ್ಟ ಕೊಟ್ಟರು ನನಗೆ ಕೊಡು. ನನ್ನ ಮಗು ರಾಮುವಿನ ಚೆನ್ನಾಗಿಟ್ಟಿರಪ್ಪ. ಮೇಷ್ಟ್ರೆ, ಮೇಷ್ಟ್ರೆ, ಏನಾಯ್ತು ಮೇಷ್ಟ್ರೆ ನನ್ನ ಮಗುವಿಗೆ?
ಸುಧಾರಿಸ್ಕೊಳ್ಳಿ ಅಮ್ಮ, ಸುಧಾರಿಸ್ಕೊಳ್ಳಿ. ನಿಮ್ಮ ಮಗುಗೆ ಏನೂ ಆಗಿಲ್ಲ. ಮೈದಾನದಲ್ಲಿ ಮಕ್ಕಳ ಜೊತೆ ಆಟ ಆಡುವಾಗ ಸ್ವಲ್ಪ ಕಣ್ಣಿಗೆ ಪೆಟ್ಟಾಗಿದೆ. ಮೇಷ್ಟ್ರೆ, ಮೇಷ್ಟ್ರೆ, ಆ ಮಗುವಿನ ತಾಯಿ ಯಾರು? ಇವರೇ ಆ ಮಗುವಿನ ತಾಯಿ. ಓ, ನೀವೇನಾ? ಬನ್ನಿ, ನಿಮ್ಮನ್ನು ಡಾಕ್ಟರ್ ಕರೆಯುತ್ತಿದ್ದಾರೆ.
ಡಾಕ್ಟ್ರೇ, ಡಾಕ್ಟ್ರೇ,
ಈ ಮಗು ನಿನ್ನದೇನಮ್ಮ?
ಹೌದು ಡಾಕ್ಟ್ರೇ, ಈ ಮಗು ನನ್ನದೇ. ನನ್ನ ಮಗುವಿಗೆ ಏನಾಯ್ತು ಡಾಕ್ಟ್ರೇ?
ನೋಡಮ್ಮ, ನಿನ್ನ ಮಗನಿಗೆ ಒಂದು ಕಣ್ಣು ಹೋಗಿಬಿಟ್ಟಿದೆ. ಸಾಯೋವರೆಗೂ ನಿನ್ನ ಮಗ ಒಕ್ಕಣ್ಣಲ್ಲೇ ಇರಬೇಕು.
ಒಕ್ಕಣ್ಣೆ?
ಹೌದು ಅಮ್ಮ, ಒಕ್ಕಣ್ಣೆ.
ಬೇಡ ಡಾಕ್ಟ್ರೇ, ಬೇಡ. ನನ್ನ ಮಗು ಒಕ್ಕಣ್ಣಿನಿಂದ ಇರುವುದು ಬೇಡ. ಹೇಗಾದರೂ ಮಾಡಿ ನನ್ನ ಮಗುವಿಗೆ ಕಣ್ಣು ಬರುವಾಗೆ ಮಾಡಿ, ಇಲ್ಲ ಎನ್ನಬೇಡಿ.
ಹೇಳಮ್ಮ, ಹೇಳು, ಸುಧಾರಿಸಿಕೋ. ನಿನ್ನ ಮಗನಿಗೆ ಒಂದು ಕಣ್ಣು ಬರಬೇಕೆಂದರೆ ಲಕ್ಷಾಂತರ ರೂಪಾಯಿ ಖರ್ಚು ಆಗುತ್ತದೆ.
ಲಕ್ಷಾಂತರ ರೂಪಾಯಿ?
ಹೌದು ಅಮ್ಮ, ಅದರ ಜೊತೆಗೆ ಒಬ್ಬ ಕಣ್ಣು ಕೊಡುವ ದಾನಿಯೂ ಬೇಕಾಗುತ್ತದೆ.
ಕಣ್ಣು ಕೊಡುವ ದಾನಿಯೇ? ಲಕ್ಷಾಂತರ ರೂಪಾಯಿ ಎಲ್ಲಿ ತರಲಿನ? ಕಣ್ಣು ಕೊಡುವ ದಾನಿಯನ್ನು ಹೇಗೆ ಹುಡುಕಲಿ? ಹೇಗಾದರೂ ಮಾಡಿ ನನ್ನ ಮಗುವಿಗೆ ಕಣ್ಣು ಬರುವಾಗೆ ಮಾಡಪ್ಪ.
ಅಯ್ಯ ಸ್ವಾಮಿ.
ಹೇಳಮ್ಮ.
ನನ್ನ ಮಗು ಆಸ್ಪತ್ರೆಯಲ್ಲಿ ಕಣ್ಣಿನ ನೋವಿನಿಂದ ನರಳಾಡುತ್ತಿದೆ. ಡಾಕ್ಟರ್ ಸಾಹೇಬರು ಹೇಳಿದ್ದಾರೆ ಸುಮಾರು ಹಣ ಖರ್ಚಾಗುತ್ತದೆ ಎಂದು. ನಿಮ್ಮ ಕೈಯಲ್ಲಾದ ಸಹಾಯ ಮಾಡಿ.
ನನ್ನ ಹತ್ರ ನನ್ನ ಹತ್ರ ಇರುವುದು ಇಷ್ಟಮ್ಮ, ತೆಗೆದುಕೊಳ್ಳು. ನಿನ್ನ ಮಗು ಬೇಗ ಹುಷಾರಿಲ್ಲಮ್ಮ.
ನಿನ್ನನ್ನು ದೇವರು ಚೆನ್ನಾಗಿಟ್ಟಿರಲಪ್ಪ. ಡಾಕ್ಟ್ರೇ, ಡಾಕ್ಟ್ರೇ.
ಏನಾಯ್ತಮ್ಮ?
ನೀವು ಹೇಳಿದಷ್ಟು ಜನರತ್ರ ಕಾಡಿ ಬೇಡಿ ಸಾಲ ಮಾಡಿ ನೀವು ಹೇಳಿದಷ್ಟು ಹಣವನ್ನು ತಂದಿದ್ದೇನೆ. ಹೇಗಾದರೂ ಮಾಡಿ ನನ್ನ ಮಗುವಿಗೆ ಕಣ್ಣು ಬರುವ ಹಾಗೆ ಮಾಡಿ.
ಆಯ್ತಮ್ಮ. ನರ್ಸ್. ಏನು ಡಾಕ್ಟರ್? ಆಪರೇಷನ್ ಮಾಡಬೇಕು, ಎಲ್ಲ ರೆಡಿ ಮಾಡ್ಕೊಳ್ಳಿ. ಆಯ್ತು ಡಾಕ್ಟರ್. ನಿನ್ನ ಮಗನಿಗೆ ಬೇಗ ಹುಷಾರಾಗುತ್ತದೆ, ಧೈರ್ಯದಿಂದ ಇರಮ್ಮ.
ಸರಿ ಡಾಕ್ಟ್ರೇ. ಬಾರಾಮು, ಶಾಲೆಗೆ ಬಿಡ್ತೀನಿ. ಹುಷಾರು ಕಣಪ್ಪ, ಶಾಲೆಯಲ್ಲಿ ಯಾರ ಜೊತೆ ಜಗಳ ಆಡ್ಬೇಡ. ಬಾಯ್.
ಲೇ ರಾಮ, ನಿಮ್ ತಾಯಿ ಕುಲ್ಡಿನ?
ದಿನ ಇದೇ ಆಯ್ತು. ದೇವರೇ, ಈ ಭೂಮಿ ಬಾಯಿ ಬಿಡಬಾರದೆ. ಆ ಒಕ್ಕಣ್ಣಿನಿಂದ ಮುಕ್ತಿ ಯಾವಾಗ? ಹೌದು, ಇವತ್ತಿನಿಂದ ಅಮ್ಮನ ಜೊತೆ ಮಾತನಾಡಬಾರದು. ಅವಳು ಹೇಗೆ ಬರ್ತಾಳೆ ನೋಡೋಣ.
ಸುಮಾರು ದಿನದಿಂದ ನನ್ನ ಮಗು ರಾಮು ನನ್ನ ಜೊತೆ ಮಾತನಾಡುತ್ತಿಲ್ಲ, ತಿರುಗೂ ಸಹ ನೋಡುತ್ತಿಲ್ಲ. ಯಾಕೆ ರಾಮು, ಯಾಕಪ್ಪ?
ನೀನು ಕುರುಡಿ, ನಿನ್ನದು ಅಸಹ್ಯ ಮುಖ. ನೀನು ನನ್ನ ಜೊತೆ ಬಂದರೆ ಎಲ್ಲರೂ ಸೇರಿ ನನ್ನನ್ನು ಅಪಹಾಸ್ಯ ಮಾಡುತ್ತಾರೆ. ನೀನು ನನ್ನ ಜೊತೆ ಇರುವ ಬದಲು ಎಲ್ಲಾದರೂ ದೂರ ಹೋಗಬಾರದೆ?
ನಿನ್ನನ್ನು ಬಿಟ್ಟು ದೂರ ಎಲ್ಲಿಗೆ ಹೋಗಲಪ್ಪ? ಸರಿ, ನಿನಗೆ ಕೆಲಸ ಸಿಗುವವರೆಗೆ ನಾನು ನಿನ್ನ ಜೊತೆ ಇರುತ್ತೇನೆ. ಆದರೆ ನಿನಗೆ ಮುಖ ತೋರಿಸುವುದಿಲ್ಲ. ಸಂತೋಷವೇ?
ಆಯ್ತು, ಆದರೆ ನನಗೆ ಜವಾಹರ್ಲಾಲ್ ನವೋದಯ ಶಾಲೆಯಲ್ಲಿ ಸೀಟು ಸಿಕ್ಕಿದೆ. ನಾನು ಅಲ್ಲಿಗೆ ಒಮ್ಮೆ ಹೋದರೆ ವರ್ಷದ ರಜೆಗೆ ಮರಳಿ ಬರುವುದು. ನೀನು ನನ್ನನ್ನು ಹುಡುಕಿಕೊಂಡು ಅಲ್ಲಿಗೆ ಬರಬೇಡ.
ಸರಿ ಮಗ.
ಆಯ್ತಮ್ಮ, ಬ್ಯಾಗ್.
ಹುಷಾರು ಮಗ, ಬಾಯ್.
ಅಮ್ಮ, ಅಮ್ಮ.
ಹೋ, ಹೋದ ಬೇಸಿಗೆ ರಜೆಗೆ ಬಂದವನು ಈಗ ಬಂದಿದೀಯಪ್ಪ.
ನಿನ್ನನ್ನು ನೋಡಿ ನನಗೆ ಬಹಳ ಸಂತೋಷವಾಯಿತು.
ಅಮ್ಮ, ನನ್ನ ಡಿಗ್ರಿ ಮುಗೀತಮ್ಮ.
ದೇವರು ದೊಡ್ಡವನಪ್ಪ.
ನನ್ನ ನನಗೆ ದೂರದ ಊರಿನಲ್ಲಿ ಕೆಲಸ ಸಿಕ್ಕಿದೆ.
ಕೆಲವು ದಿನಗಳ ನಂತರ ಅಂತ ಹೇಳ್ತಾರೆ.
ನಾನು ಡೆಲ್ಲಿಗೆ ಇವತ್ತೇ ಹೋಗಬೇಕಮ್ಮ. ಅಲ್ಲಿಯ ಪರಿಸ್ಥಿತಿ ಹೇಗಿದೆ ಏನು? ಅಲ್ಲಿಗೆ ನಿನ್ನನ್ನು ಕರೆದುಕೊಂಡು ಹೋಗುವುದು ಆಗುವುದಿಲ್ಲಮ್ಮ. ನಂತರ ದಿನದಲ್ಲಿ ಬಂದು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನಮ್ಮ.
ಸರಿ ಮಗ, ಹುಷಾರು.
ಆಯ್ತಮ್ಮ.
ಬಾಯ್.
ಕೊಡು ಅಜಯ್.
ಮಗ, ಈ ಅಡ್ರೆಸ್ನ ಮನೆ ಎಲ್ಲಿ ಬರುತ್ತದೆಯಪ್ಪ, ಸ್ವಲ್ಪ ಹೇಳು.
मुझे पता नहीं, आप आगे से पूछो। आप क्या कर्नाटक से आए हो?
ನನಗೆ ಹಿಂದಿ ಗಿಂದಿ ಬರಲ್ಲಪ್ಪ. ಮಗ, ಈ ಅಡ್ರೆಸ್ನ ಮನೆ ಎಲ್ಲಿ ಬರುತ್ತದೆಯಪ್ಪ, ಸ್ವಲ್ಪ ಹೇಳು.
ರಾಮು, ಮೂರನೇ ಅಡ್ಡ ರಸ್ತೆ, ಪಟೇಲ ನಗರ, ನವದೆಹಲಿ. ಓ, ಈ ಮನೆನಾ? ಅವರೊಬ್ಬ ದೊಡ್ಡ ಆಫೀಸರ್. ಅದು ಸರಿ ಅಜ್ಜಿ, ಅವರು ನಿಮಗೆ ಏನಾಗಬೇಕು?
ಅವನು ನನ್ನ ಮಗನಪ್ಪ.
ಅಜ್ಜಿ, ಅವರ ಮನೆ ಇಲ್ಲೇ ಇದೆ. ಬಾ ಅಜ್ಜಿ, ನಾನು ನಿನ್ನನ್ನು ಅಲ್ಲಿಗೆ ಬಿಡುತ್ತೇನೆ.
ಸರಿ ಕಣಪ್ಪ. ಇಂಥ ಒಳ್ಳೆ ಕಾಲದಲ್ಲಿ ಎಂಥ ಮಕ್ಕಳಪ್ಪ.
ಯಾವ ಗ್ಯಾಪ್ ಮಾಡಿಸಿರ ನೀನು?
ಅಜ್ಜಿ, ಇದೇ ಮನೆ ಅಜ್ಜಿ, ನಾನು ಹೋಗಿ ಬರುತ್ತೇನೆ.
ದೇವ್ರು ನಿನ್ನ ಚೆನ್ನಾಗಿಟ್ಟಿರ್ಲಪ್ಪ.
ಸರಿ ಅಜ್ಜಿ.
ಹಬ್ಬ ಅಂತೂ ಆ ಕುರುಡಿ ಮುದುಕಿಯಿಂದ ತಪ್ಪಿಸಿಕೊಂಡು ಈಗ ಸುಖದಿಂದ ನೆಮ್ಮದಿಯಿಂದ ಸಂತೋಷವಾಗಿದ್ದೀನಿ. ಓ, ಅವಳೇ ಅಲ್ಲವೇ ಆ ಕುರುಡಿ?
ಮುಂದೆ ಅಕ್ಕಿ ಕೂರ್ಸ್ಬಾರ್ದು, ಅವ್ರನ್ನ ಮುಂದೆ ಕೂರ್ಸ್ಬಾರ್ದು.
ಅನುಮಾನವೇ ಬೇಡ. ಹೌದು, ಒಂಟಿ ಗಂಡಿನ ಹೆಂಗಸು ನನ್ನಮ್ಮ. ಮಕ್ಕಳೇ, ಯಾರೋ ಭಿಕ್ಷುಕಿ ಬಂದಿದ್ದಾಳೆ, ನಾನು ಅವಳನ್ನು ಓಡಿಸಿ ಬರುತ್ತೇನೆ, ನೀನು ಒಳಗಡೆ ಹೋಗಿ. ಏ ಮುದುಕಿ, ಯಾರೇ ನೀನು? ಹೇಳದೆ ಕೇಳದೆ ನನ್ನ ಮನೆ ಒಳಗೆ ಏಕೆ ಬಂದೆ? ಈ ನಿನ್ನ ಕುರುಪು ಮುಖ ಕಂಡರೆ ಮಕ್ಕಳು ಹೆದರ್ತವೆ. ನೀನೇ ಆಚೆ ಹೋಗ್ತೀಯೋ ಅಥವಾ ನಾನೇ ಕತ್ತಿಟ್ಟು ತಳ್ಳು?
ದೇವರು ತಪ್ಪಾಯ್ತಪ್ಪ, ಕ್ಷಮಿಸ್ಬಿಡು. ಅಡ್ರೆಸ್ ತಪ್ಪಿ ನಾನೇ ಹೇಗೋ ಬಂದ್ಬಿಟ್ಟಿದ್ದೀನಿ, ನಾನೇ ಹೊಂಟೋಗ್ತೀನಿ.
ಸರಿ, ಹೋಗು ಹೋಗು. ಎಲ್ಲಿಂದ ಬರ್ತಾಳೋ ಏನೋ.
ಹಾಯ್ ರಾಮು.
ನಮಸ್ತೆ ಸರ್.
ಇಂದಿನಿಂದ ಒಂದು ವಾರದವರೆಗೆ ನಿನ್ನನ್ನು ಬೆಂಗಳೂರಿನ ಆಫೀಸ್ಗೆ ವರ್ಗಾವಣೆ ಮಾಡಿದ್ದೇನೆ.
ಸರಿ ಸರ್.
ಅಲ್ಲಿ ನಿನಗೆ ಉಳಿದುಕೊಳ್ಳಲು ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಕೆಲಸವನ್ನು ಯಶಸ್ವಿಯಾಗಿ ಮುಗಿಸಿಕೊಂಡು ಬಾ. All the best, Ramu.
Thank you sir. Sharada, Sharada.
ಕರೆದ್ರೇನ್ರಿ?
ಹೌದು, ನನ್ನನ್ನು ಒಂದು ವಾರದ ಕಾಲ ಬೆಂಗಳೂರಿಗೆ ಟ್ರಾನ್ಸ್ಫರ್ ಮಾಡಲಾಗಿದೆ. ಅಲ್ಲಿಗೆ ನಾನು ಇವತ್ತೇ ಹೋಗಬೇಕು.
ಇವತ್ತೇನಾ?
ಹೌದು, ನನ್ನ ಬ್ಯಾಗ್ ತಗೊಂಬ.
ತಗೊಳ್ರಿ.
ಮನೆ ಕಡೆ ಹುಷಾರು.
ಸರಿ ರೀ, ಬಾಯ್.
ಏಕೋ ಒಂಥರ ಆಗ್ತಾ ಇದೆಯಲ್ಲ, ಮನಸ್ಸಿಗೆ ಸಂಕಟ. ಸ್ವಲ್ಪ ಮನೆ ಕಡೆನಾದ್ರೂ ಹೋಗಿ ಬರೋಣ. ಕೆಲ್ಸಾನು ಮುಗಿದಿದೆ, ಟೈಮ್ ಪಾಸು ಆಗ್ತದೆ. ಓ, ಇದೇ ಮನೆ ಅಲ್ಲವೇ? ನಾ ಹುಟ್ಟಿದ್ದು, ಬೆಳೆದಿದ್ದು, ಆಡಿದ್ದು ಎಲ್ಲ ಇಲ್ಲೇನೆ. ಈಗ ಅಮ್ಮ ಹೇಗಿದ್ದಾಳೋ ಏನೋ. ಇರ್ಲಿ, ಹೋಗೋಣ. ಓ, ಅಮ್ಮ ಇಲ್ವಲ್ಲ, ಮನೆ ಬೀಗ ಬೇರೆ ಹಾಕಿದೆ. ಅಮ್ಮ ಎಲ್ಲೋದ್ಲು?
ಹೋ, ನಮ್ ರಾಮು ಅಲ್ವಾ? ಮಾತಾಡ್ಸಿ ಬರೋಣ. ನೀನು ರಾಮು ಅಲ್ವಾ?
ಹೌದು.
ಎಷ್ಟು ವರ್ಷಗಳಾಯ್ತು ನಿನ್ನನ್ನು ನೋಡಿ. ನಿಮ್ಮ ತಾಯಿ ನಿನ್ನನ್ನೇ ನೆನೆಸ್ಕೊಳ್ತಿದ್ಲು. ನಿಮ್ಮ ತಾಯಿ ನಿನ್ನ ಬರುವಿಗಾಗಿಯೇ ಕಾಯ್ತಿದ್ಲಪ್ಪ.
ಹೌದಾ?
ಆದರೆ
ಆದರೆ ಏನಪ್ಪ?
ಒಂದು ವಾರದಿಂದ ನಿಮ್ಮ ತಾಯಿ ತೀರಿ ಹೋದಳಪ್ಪ.
ಏನು, ಅಮ್ಮ ತೀರಿ ಹೋದಳೆ?
ಹೌದಪ್ಪ, ಸಾಯುವಾಗೂ ನಿನ್ನನ್ನೇ ನೆನೆಸ್ಕೊಳ್ತಿದ್ದಪ್ಪ. ಸಾಯುವಾಗ ನಿನಗೆ ಒಂದು ಚೀಟಿಯನ್ನು ಕೊಟ್ಟಿದ್ದಾಳಪ್ಪ. ಇಲ್ಲೇ ರೂಮ್ ಮನೆಯಲ್ಲಿ ಜೋಪಾನವಾಗಿ ಇಟ್ಟಿನಿ, ತರ್ತೀನಿ ತಡಪ್ಪ. ತಗಪ್ಪ, ನನ್ನ ಕೆಲಸ ಇದೆ, ಬರ್ತೀನಿ.
ಕಂದ, ಕಡೆಗೂ ನಿನ್ನನ್ನು ನೋಡದೆ ಸತ್ತು ಹೋಗ್ತಾ ಇದ್ದೀನಿ, ಕ್ಷಮಿಸಿಬಿಡು ಚಿನ್ನ. ನಿಂಗೆ ಗೊತ್ತಿದೆಯಲ್ಲ, ನೀನಿಲ್ಲದೆ ನಂಗೆ ಇನ್ನೊಂದು ಜಗತ್ತೇ ಇರಲಿಲ್ಲ. ನನ್ನ ನೆರಳು, ನನ್ನ ಉಸಿರು, ನನ್ನೆದೆಯ ಹಾಡು ಎಲ್ಲವೂ ನೀನೇ ಆಗಿದ್ದೆ. ಹಾಗಿದ್ರು ನನ್ನ ಕುರುಡುತನದ ನೆಪ ಹೇಳಿ ನೀನು ಬೇರೆಯಾಗಿ ಬಿಟ್ಟೆ. ಒಂದು ಸತ್ಯ ಹೇಳಲಾ ಕಂದ, ಒಂದನೇ ಕ್ಲಾಸಲ್ಲಿದ್ದಾಗ ಆಟ ಆಡುವಾಗ ನಿನ್ನ ಒಂದು ಕಣ್ಣೇ ಹೋಗಿತ್ತು. ಡಾಕ್ಟರ್ಗೆ ಕೈ ಮುಗಿದೆ, ಕಾಲು ಹಿಡಿದೆ, ಗೋಳಾಡಿದೆ, ಬೇಡಿಕೊಂಡೆ. ಹತ್ತಾರು ಮನೆಯಲ್ಲಿ ಸಾಲ ತಂದು ಈ ದುಡ್ಡು ತಗೊಳ್ಳಿ ಡಾಕ್ಟ್ರೆ, ನನ್ನ ಒಂದು ಕಣ್ಣನ್ನೇ ತೆಗೆದು ನನ್ನ ಮಗುಗೆ ಜೋಡಿಸಿ, ನಾನು ಇವತ್ತು ನಾಳೆಯೂ ಸಾಯುವ ಹೆಂಗಸು, ನನಗೆ ಒಂದೇ ಕಣ್ಣಿದ್ರು ಸಾಕು ಅಂದೆ. ಸಾಯುವವರೆಗೂ ಈ ವಿಷಯ ಹೇಳ್ಬಾರ್ದು ಅಂತ ನಂಗೆ ಆಸೆ ಇತ್ತು, ಹಾಗೇ ಬದುಕಿದೆ. ಈಗ ಸತ್ತ ನಂತರ ಕೇಳ್ತಾ ಇದ್ದೀನಿ ಕಂದ, ಒಂದ್ಸಲ, ಒಂದೇ ಒಂದ್ಸಲ ನನ್ನನ್ನು ಅಮ್ಮ ಎಂದು ಕರಿಯಪ್ಪ. ಹಾಗಂತ ಕರ್ಸ್ಕೋಬೇಕು ಅನ್ನೋದು ನನ್ನ ಹಿರಿಯಾಸೆ ಮಗನೇ. ಉಹು, ಇನ್ಯಾವತ್ತೂ ಅಳಬಾರದು, ಕಣ್ಣೀರು ಹಾಕಬಾರದು. ನಿನ್ನ ಕಣ್ಣೊಳಗೆ ನಾನಿರುವಾಗ ಚಿಂತೆ ಏಕೆ ಮಗನೇ?
ಅಮ್ಮ,
ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಜಗದಲ್ಲಿ ಕಾಣ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
ಅಮ್ಮ, ತಪ್ಪಾಯ್ತಮ್ಮ.
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
ಅಮ್ಮ,
ಮಗ ರಾಮು,
ಅಮ್ಮ,
ಮಗನೇ ರಾಮು.
ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟೋ ಕಷ್ಟ ಕೊಟ್ಟಿಯಲ್ಲೋ.
ಅಮ್ಮ, ತಪ್ಪಾಯ್ತಮ್ಮ.
ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳದಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕ ಎಷ್ಟೋ ಕಷ್ಟ ಕೊಟ್ಟಿಯಲ್ಲೋ. ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿತಲ್ಲೋ. ತಾನು ಕೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಒಬ್ಬ ಮಗ ನೀ ಆಸರಾದಿ ಅಂತ ತಾಯಿ ತಿಳಿದಿತಲ್ಲೋ, ಜೀವ ಇಟ್ಟಿತ್ತು ನಿನ್ನ ಮ್ಯಾಲೋ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.